ಮೊದಲನೇ ಸಿನಿಮಾದಲ್ಲಿ ಕೂಡ ತನ್ನ ಪಾತ್ರಕ್ಕೆ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದು ಅರ್ಪಿಸ್ಕೊಳ್ಳೋದಿದೆ ಗೊತ್ತಾ ಇದಕ್ಕಿಂತ ಇನ್ನೆಂಥದ್ದು ಸೊ ಅವರು ಬರೀ ಕಾಸ್ಟ್ಯೂಮ್ ಮಾತ್ರ ಅಲ್ಲ ಇನ್ನು ಅವ್ರ ಪಾತ್ರಕ್ಕೆ ತಮ್ಮನ್ನು ತಾವು ಎಷ್ಟು ಮಟ್ಟಕ್ಕೆ ಅವರು ಅರ್ಪಿಸ್ಕೊಂಡಿರ್ತಾರೆ ಅಂತ ಅನ್ನುವಂಥದ್ದು ಈ ಇದ್ರ ಮುಖಾಂತರನೇ ಗೊತ್ತಾಗುತ್ತೆ ಆಕಾಶ್ ಅವರು ತುಂಬ ದೊಡ್ಡ ಹೀರೋ ಆಗಿ ನಮ್ಮ ಇಡೀ ಕನ್ನಡ ಚಿತ್ರರಂಗವನ್ನು ಖಂಡಿತವಾಗಲು ತುಂಬ ಯಾಕಂದರೆ ನಮ್ಮ ಮುಂದಿನ ಜನ್ರೇಷನ್ನು ಈ ಥರದ ನಟರು ನಮ್ಮ ಎಲ್ಲರಿಗೂ ಕೂಡ ಬೇಕಾಗಿದೆ ತುಂಬ ದೊಡ್ಡ ಭವಿಷ್ಯ ಇದ್ರಿಗೆ ಸಿಗಲಿ ಅನ್ನುವಂಥದ್ದು ನನ್ನ ಹಾರೈಕೆ ನೀವೆಲ್ಲೂ ಹೋಗಿಲ್ಲ ಮೇಡಮ್ ಬನ್ನಿ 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 ಸ್ಟೇ ಬನ್ನಿ ಮೇಡಮ್ ಇದು ಮತ್ತೆ ಮಂಜುನಾಥ್ ಸರ್ ಅವರ ಮಗ ಬನ್ನಿ ಅವರು ಇವರು ಈ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದಾರೆ ಅಂತಂದ್ರೆ ಫಸ್ಟ್ ಬರಬೇಕಾದ್ರೆ ನನಗೆ ಅವರು ನೆಗೆಟಿವ್ ರೋಲ್ ಮಾಡಿದ್ದಾರೆ ಅಂತ ನನಗೆ ಯಾವ ಆ್ಯಂಗಲ್ನಲ್ಲಿ ನೆಗೆಟಿವ್ ಕನಸಿ ಹೇಳ್ತಾ ನನಗೆ ಯಾವ ಆ್ಯಂಗಲ್ ಹೆಂಗೆ ಕಲ್ಪ ಮಾಡಿದ್ರು ಇಲ್ಲಿ ಹೆಂಗಿದು ಸಾಧ್ಯ ಇದು ಅಂತ ನಾನು ಹೇಳಿ ಬಹಳ ಜನಕ್ಕೆ ಗೊತ್ತಿಲ್ಲ ನಾನು ಹೇಳ್ತೀನಿ ಕೇಳಿ ಈಗ ಬಹಳ ಜನಕ್ಕೆ ಗೊತ್ತಿಲ್ಲ ನಾನು ಈ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೆ ನೆಗೆಟಿವ್ ರೋಲ್ ಇಲ್ಲ ಭಾಳಷ್ಟು ನನ್ನ ಸೀರಿಯಲ್ಸ್ ನಾನು ಮಾಡ್ತಾಯಿದ್ದು ನಾನು ನೆಗೆಟಿವ್ ರೋಲೇ ಮಾಡ್ತಾಯಿದ್ದು ಅದಾದ ನಂತರ ಆಗಿದ್ದು ಇವತ್ತಿಗೆ ಅದನ್ನು ಹೇಳಿದ್ರೆ ಎಲ್ಲ ನಗು ಬರುತ್ತೆ ಆ್ಯಕ್ಚುಲಿ ಸೊ ಕಲಾವಿದರಿಗೆ ರೂಪ ಅಂದರೆ ಈ ರೂಪಕ್ಕೆ ಈ ಕ್ಯಾರೆಕ್ಟ್ರು ಅಂತ ಅನ್ನೋ ಅನ್ನೋದಲ್ಲ ಅಂತ ಅನ್ನೋದನ್ನ ಮತ್ತೆ ಮತ್ತೆ ಈ ಥರದ ಕಲಾವಿದರುಗಳು ಅದನ್ನು ನಿರೂಪಿಸ್ತಾ ಇದ್ದಾರೆ ಅಂತದ್ದು ಈ ಸಿನಿಮಾದ ನಾನು ಆಗಲೇ ಹೇಳಿದೆ ನಿಜವಾದ ಶಕ್ತಿ ಈ ನಾಲ್ಕು ಜನ ರೈಟರ್ಸ್ ಅಂತ ದಯವಿಟ್ಟು ಬನ್ನಿ ಸರ್ ನೀವೆಲ್ಲರೂ ಇರಬೇಕು ಹಂಗೆ ಎಲ್ಲ ಒಟ್ಟಿಗೆ ಸೇರಿಸ್ತೀನಿ ಮೇಡಮ್ ಚೆನ್ನಾಗಿರುತ್ತೆ ಯಾಕಂತಂದರೆ ಆಗಲೇ ಅದೊಂದು ಪರಿಪೂರ್ಣವಾದಂಥ ಒಂದು ತಂಡ ಆಗಲಿಕ್ಕೆ ಕಾರಣ ಮತ್ತು ಈ ಸಿನಿಮಾದ ನಾಯಕ ನಟಿಯವರು ದಯವಿಟ್ಟು ಬನ್ನಿ ಯಾಕೆಂತಂದರೆ ಯೂಶ್ವಲಿ ಗಂಗೋಟಿ ಅನ್ನುವ ಒಂದು ಟೈಟಲ್ ಅಲ್ಲಿ ಇರುವಂಥ ಒಂದು ಸಿನಿಮಾಗೆ ನನಗೇನು ಕೆಲಸ ಇರುತ್ತೆ ಅಂತ ಅಂಥದ್ದು ಬಂದ ಆದರೂ ಕೂಡ ತಮ್ಮ ಪಾತ್ರದ ಬಗ್ಗೆ ಭಾಳ ಅಚ್ಚುಕಟ್ಟಾಗಿ ತಮ್ಮನ್ನು ತಾವು ತಿಳ್ಕೊಂಡಿದ್ದಾರೆ ಈ ಪಾತ್ರದ ಬಗ್ಗೆ ಅವರು ಅರ್ಥಕೊಂಡಿದ್ದಾರೆ ಮತ್ತು ಹುಲಿ ಅವರ ಬಗ್ಗೆ ನಾನು ಮಾತಾಡಲೇಬೇಕು ಇತ್ತೀಚಿನ ಬನ್ನಿ ಹುಲಿ ಇತ್ತೀಚಿನ ದಿವಸಗಳಲ್ಲಿ ನಮ್ಮ ಕಿರುತೆರೆ ಆಗಿರ್ಬೋದು ಚಿತ್ರರಂಗ ಆಗಿರ್ಬೋದು ನಾನೊಬ್ಬ ಕಲಾವಿದನಾಗಿ ಹಾಸ್ಯ ಕಲಾವಿದನಾಗಿ ಹೇಳ್ತೀನಿ ಮಜಾಭಾರತ್ ಆಗಿರ್ಬೋದು ಗಿಲಿ ಆಗಿರ್ಬೋದು ಒಂದಿಷ್ಟು ಈ ಥರದ ಈ ಹಾಸ್ಯಕ್ಕೆ ಹಾಸ್ಯವನ್ನೇ ಅವಲಂಬಿತವಾದಂಥ ಒಂದಿಷ್ಟು ಸೀರಿಯಲ್ಸ್ ಆಗಿರ್ಬೋದು ಇಲ್ಲ ಇದು ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ದೀನಿ ಒಂದಿಷ್ಟು ಕಲಾವಿದರಲ್ಲಿ ಬರ್ತಾ ಇದ್ದಾರೆ ಇದಾರೆ ನಾನು ಎಲ್ಲಿ ಗುರುಗುರು ಇವರೆಲ್ಲಾ ಅಂತ ಅನ್ನೋಂತದ್ದು ನಿಜಕ್ಕೂ ಇವ್ರನ್ನೆಲ್ಲ ನೋಡಿದ್ರೆ ನನಗೆ ಏನ್ ಅನ್ಸುತ್ತೆ ಗೊತ್ತಾ ಸದ್ಯ ಗುರು ಈ ಟೈಮಲ್ಲಿ ನಾನ್ ಬರ್ಲಿಲ್ಲ ಅಂತ ನಿಜಕ್ಕೂ ಯಾಕಂತಂದ್ರೆ ಖಂಡಿತವಾಗ್ಲೂ ಖಂಡಿತವಾಗಿ ನಾ ಎಲ್ಲ ಅವ್ರು ಮಾತಾಡುವಂಥ ಶೈಲಿ ಆಗಿರ್ಬೋದು ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವಂಥದ್ದಾಗಿರ್ಬೋದು ಕನ್ನಡ ಚಿತ್ರವನ್ನು ಚಿತ್ರರಂಗವನ್ನು ಕಾಮಿಡಿ ವಿಚಾರದಲ್ಲಿ ಹಾಸ್ಯದ ವಿಚಾರದಲ್ಲಿ ಇನ್ನು ಮುಂದಿನ ಪೀಳಿಗೆಯಲ್ಲಿ ಬಹಳ ಭದ್ರವಾಗಿರುತ್ತೆ ಅಂತ ಅನ್ನೋದಕ್ಕೆ ಈ ಥರ ಕಲಾವಿದರುಗಳೇ ಕಾರಣ ಈ ಥರದವರೆಲ್ಲ ಈ ಸಿನಿಮಾದಲ್ಲಿ ಇರುವಂಥದ್ದು ನನಗೆ ವೈಯಕ್ತಿಕವಾಗಿಯೂ ಕೂಡ ಒಬ್ಬ ಕಲಾವಿದನಾಗಿಯೂ ಕೂಡ ಇಷ್ಟ ಆಗಿರುವಂಥದ್ದು ಖುಷಿಪಟ್ಟಿರುವಂಥದ್ದು ನಾನು ಎಲ್ಲರ ಬಾಯಲ್ಲೂ ಒಂದು ಕೇಳ್ತಾ ಇದ್ದೆ ಇದು ನಿಜವಾದ ಹೀರೋ ಒಬ್ರು ಇದ್ದಾರೆ ಇದು ನಿಜವಾದ ಹೀರೋ ಒಬ್ರು ಇದ್ದಾರೆ ಇದು ನಿಜವಾದ ಹೀರೋ ಒಬ್ರು ಇದ್ದಾರೆ ಅಂತ ನೋಡಿ ಎಲ್ಲ ಕೆಲಸನೂ ಮಾಡಿ ಹಿಂದೆ ನಿಂತ್ಕೊಂಡು ಹಿಂದೆ ನಿಂತ್ಕೊಂಡು ನಾನು ಬೇಡ ನಾನು ಬೇಡ ಪರವಾಗಿಲ್ಲ ಚೆನ್ನಾಗಾಗ್ಲಿ ಚೆನ್ನಾಗಾಗ್ಲಿ ಅಂತ ಅನ್ನೋವಂಥ ಒಂದಿಷ್ಟು ಕೈಗಳು ನಮ್ಮ ಜೊತೆಯಲ್ಲೇ ಇರುತ್ತೆ ಅದನ್ನು ಖಂಡಿತವಾಗ್ಲೂ ಗುರುತಿಸುವಂತದ್ದು ನಮ್ಮ ಕರ್ತವ್ಯನೂ ಆಗುತ್ತೆ ಅದು ಯಾರು ಅಲ್ಲ ಇವರು ಯಜಮಾನರು ದಯವಿಟ್ಟು ಬನ್ನಿ ಸರ್ ನಿಮ್ಮ ಬಗ್ಗೆ ಎಲ್ಲರೂ ಭಾಳ ಭಾಳ ಮಾತಾಡ್ತಿದ್ದಾರೆ ಭಾಳ ಮಾತಾಡ್ತಿದ್ದಾರೆ ಬನ್ನಿ ಸರ್ ಒಳ್ಳೇದಾಗಲಿ ಸರ್ ಗಾಡ್ ಬ್ಲೆಸ್ ಗಾಡ್ ಬ್ಲೆಸ್ ಗಾಡ್ ಪ್ಲಸ್ ಸರ್ ಅವರನ್ನು ಅವರೇ ಹಿರಿಯರು ಅಂತ ಅಂದ್ಕೊಂಬಿಟ್ರು ಬನ್ನಿ ಸರ್ ಏನಿಲ್ಲ ನೀವು ನಾನು ಗಾಡಿ ಬಿಟ್ಟರೆ ಹಾಗೆ ಬನ್ನಿ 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 ಪ್ಲೀಸ್ ಬನ್ನಿ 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 ஓ பண்ண நீங்கள் நின்று நான் தெரியு கல்ஸ் போட்டேன் உண்டு ஏன் ಕೋಡಿ ಯಾರ್ಟರ್ ಬನ್ನಿ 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 ಅವ್ರಿಗೆ ಗೊತ್ತಿಲ್ಲ ಬನ್ನಿ ಇವತ್ತು ಎಲ್ಲರೂ ಈ ಸ್ಟೇಜ್ ಮೇಲೆ ಬಂದಂಥವ್ರು ಎಲ್ಲರೂ ಕೂಡ ನಾನು ನಾನು ಹೋದ ಕಡೆ ಅಂತಂದರೆ ನಾನು ಉದ್ಘಾಟನೆ ಮಾಡಿದ್ದಾಗಿರ್ಬೋದು ನಾನು ಈ ಥರದ ಈ ಥರದ ಯಾರು <ー>ああ、それかな<ー> 어, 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 나요 어, 오 어, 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 ನೋಡಿ ಈ ಥರದ ಆಗಾಗ ಬಂದಾಗ ಮಾತ್ರ ಖಂಡಿತವಾಗ್ಲೂ ಒಂದು ಒಂದು ಒಂದಿಷ್ಟು ಥರದ್ದು ಒಂದು ಬೇರೆ ಏನೋ ಆಗ್ತಾಯಿದೆ ನಮ್ಮ ಚಿತ್ರರಂಗದಲ್ಲಿ ಅಂತ ಅನಿಸ್ಕೊಡ್ಲಿಕ್ಕೆ ಯಾರೋ ಒಬ್ಬರು ಈ ಥರ ಈ ಥರದ ಕಾಂಟೆಂಟನ್ನು ಮಾಡಲಿಕ್ಕೆ ಮುಂದೆ ಬರಬೇಕು ಮುಂದೆ ಬಂದಿದ್ದು ಮಾತ್ರ ಸಾಲಲ್ಲ ಆ ಥರದ ಸಿನಿಮಾಗಳು ಗೆಲ್ಲಬೇಕು ಆ ಥರದ ಸಿನಿಮಾಗಳು ಗೆದ್ದಾಗ ಮಾತ್ರ ಮತ್ತೊಂದಿಷ್ಟು ಸಿನಿಮಾಗಳು ಮತ್ತೊಂದಿಷ್ಟು ಹೊಸ ತಂಡಗಳಿಗೆ ಈ ಥರದ ಪ್ರಯತ್ನ ನಾವು ಮಾಡಬೇಕು ಅಂತ ನೆಮ್ಮಸ್ ಬರಲಿಕ್ಕೆ ಕಾರಣವಾಗುತ್ತೆ ಯಾವತ್ತೂ ಕೂಡ ಕನ್ನಡ ಚಿತ್ರರಂಗ ಮತ್ತು ಕನ್ನಡ ಚಿತ್ರರಂಗದ ಏನಿದ್ದಾರೆ ಕನ್ನಡ ಚಿತ್ರವನ್ನು ನೋಡ್ತಾ ಇರೋವಂಥವ್ರು ಈ ಥರ ಹೊಸಾದ ಮಾಡಿದಾಗ ಯಾವತ್ತೂ ಕೂಡ ಅವರು ಕೈ ಬಿಟ್ಟಿರೋ ಇತಿಹಾಸ ಇಲ್ಲ ನಮ್ಮಲ್ಲಿ ಆ ಥರ ಯಾವ ಥರದ ಒಂದು ಸಾಲಿಗೆ ಅಂತ ಈ ಥರದ ಒಂದು ಗೆಲುವಿನ ಸಾಲಿಗೆ ಈ ಸಿನಿಮಾ ಸೇರಲಿ ಈ ಥರನ ಮತ್ತೆ ಮತ್ತೆ ಕೆಲಸ ಮಾಡ್ತಾ ಇರಲಿ ತುಂಬ ದೊಡ್ಡ ಹಿಟ್ಟಾಗಲಿ ಈ ಸಿನಿಮಾ ಈ ಸಿನಿಮಾದ ಹಿಟ್ಟಿನ ಕಾರಣದಿಂದ ಈ ಸಿನಿಮಾದ ಹಿಟ್ಟಿನ ಕಾರಣದಿಂದ ಮತ್ತೆ ಮತ್ತೆ ಈ ತಂಡ ಇವಾಗ ಒಂದು ಟ್ರೆಂಡ್ ಶುರು ಆಗಿದೆ ಪಾರ್ಟ್ ಒನ್ ಪಾರ್ಟ್ ಟು ಪಾರ್ಟ್ ತ್ರೀ ಅಂತ ಅನ್ನುವಂಥದ್ದು ಖಂಡಿತ ನೋಡಿದ್ರೆ ಅದೇ ಹೇಳಕ್ ಹೋಗಿದ್ದಾರೆ ಅಂದ್ರೆ ಕತೆ ರೆಡಿ ಮಾಡಿಟ್ಟಿದ್ದಾರೆ ಅಂತ ಸೂಪರ್ ಆದರೆ ಒಂದು ನಾನು ಒಂದು ಸುಮ್ಮನೆ ಕ್ಯೂರಿಯಸ್ ಆಗಿದ್ದೀನಿ ಸರ್ ಪಾರ್ಟ್ ಒನ್ನಲ್ಲಿ ಲಂಗೋಟಿ ಇತ್ತು ಸರ್ ಸೆಕೆಂಡಲ್ಲಿ ಅದು ಇರಲ್ಲ ಸರ್ ಅಂತ ಮಾತಾಡ್ತಾರೆ ಪಾಪ ಅವ್ರನ್ನ ರೆಡಿ ಮಾಡಿಬಿಟ್ಟವ್ರ ಅಲೆ ಒಳ್ಳದಾಗ್ಲಿ ಇಲ್ಲಿ ಎಲ್ಲ ನಾನು ಈ ತಂಡದಲ್ಲಿ ನಾನು ಕಂಡ್ಕೊಂಡಿದ್ದಿಷ್ಟೇ ಅವರಲ್ಲಿ ಇರುವಂತಹ ಒಂದು ಒಗ್ಗಟ್ಟು ಬರೀ ಎಷ್ಟೋ ಜನ ನೋಡಿ ಇಲ್ಲಿ ನಾನು ಹೇಳಿದ್ರೆ ನಾನು ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸೊ ಎಲ್ಲ ಎಲ್ಲದಕ್ಕೂ ದುಡ್ಡೇ ಕಾರಣ ಆಗಲ್ಲ ಮನಸ್ಸು ಕಾರಣ ಆಗುತ್ತೆ ಮನಸ್ಸುಗಳ ಕಾರಣ ಆಗುತ್ತೆ ಲೈಕ್ ಮೈಂಡೆಡ್ ಪರ್ಸನ್ಸ್ ಕಾರಣ ಆಗ್ತಾರೆ ಇವತ್ತು ಇಷ್ಟು ಜನ ನಾನು ಇಲ್ಲಿ ನೋಡ್ತಾ ಇದ್ದೀನಿ ಅಂತಂದ್ರೆ ಅವರಲ್ಲಿ ಅವರಲ್ಲಿರುವಂಥ ಒಂದೇ ಒಂದು ಗುಣ ನಾನು ಕಂಡ್ಕೊಂಡಿದ್ದು ಒಂದೇ ಉದ್ದೇಶ ಕಂಡ್ಕೊಂಡಿದ್ದು ಏನು ಅಂತಂತಂದರೆ ಈ ಸಿನಿಮಾಗೆ ತಮ್ಮನ್ನ ತಾವು ಅರ್ಪಿಸ್ಕೊಂಡಿದ್ದಾರೆ ಅಂತ ಎಲ್ಲಿ ನಿಷ್ಠೆಯಿಂದ ಕೆಲಸ ಆಗಿರುತ್ತೋ ಖಂಡಿತ ಆ ಆ ಪ್ರಾಡಕ್ಟ್ ಚೆನ್ನಾಗಿರುತ್ತೆ ಆ ಪ್ರಾಡಕ್ಟ್ ಚೆನ್ನಾಗಿರುವಂತಹ ಪ್ರಾಡಕ್ಟ್ ಅನ್ನ ಖಂಡಿತವಾಗ್ಲೂ ನಮ್ ಜನ ಕೈ ಬಿಟ್ಟಿಲ್ಲ ಒಳ್ಳೇದಾಗ್ಲಿ ಗಾಡ್ ಬ್ಲೆಸ್ ಮತ್ತೊಮ್ಮೆ ಲಂಗೋಟಿ ಸಿನಿಮಾ ದೊಡ್ಡ ಹಿಟ್ ಆಗ್ಲಿ ಆಗಬೇಕು ಆಗ್ಲೇಬೇಕು ಅಂತೀನಿ ಈ ಸಿನಿಮಾ ಒಳ್ಳೇದಾಗ್ಲಿ ಗಾಡ್ ಬ್ಲಸ್ ಮತ್ತೊಮ್ಮೆ ಎಲ್ಲರಿಗೂ ಇಲ್ಲಿ ಬಂದಿರುವಂಥ ಅಂತ ಕೂಡ ಕೂಡ ಕೇಳ್ಕೊಳ್ಳೋದು ಈ ತರದ ಒಂದು ಸಿನಿಮಾವನ್ನ ಅತಿ ಹೆಚ್ಚು ಅತಿ ಹೆಚ್ಚು ಪ್ರೀತಿಯಿಂದ ಇದನ್ನು ಸ್ವಾಗತಿಸಿ ಅಂತ ಅನ್ನೋವಂಥದ್ದು ಭಾಳ ನಿಷ್ಕಲ್ ಮನುಷ್ಯ ಮನಸ್ಸಿನಿಂದ ಈ ಕೆಲಸ ಮಾಡಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ಗಾಡ್ ಬ್ಲೆಸ್ ಗಾಡ್ ಥ್ಯಾಂಕ್ ಯು ಜಾಸ್ತಿ ಮಾತಾಡುತ್ತೆ ಸಾರಿ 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 ಇಲ್ಲ ಇಲ್ಲ ಸರ್ ನಿಮ್ಮ ಮಾತುಗಳು ನಮ್ಗೆ ಕೇಳ್ತಾ ಇದ್ರೆ ನಾವು ಕೇಳ್ತಾನೆ ಇರ್ತೀವಿ ನೋಡ್ರಿ